ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಾನು ಮುಂಜಾನೆ ಒಗ್ಗರಣೆ ಅವಲಕ್ಕಿ ಮಾಡಿದ್ದೆ, ಅದು ಉಳಿದ್ ಬಿಟ್ಟಿತ್ರಿ. ಈಗ ಉಳಿದು ಒಗ್ಗರಣೆ ಅವಲಕ್ಕಿನ ಯಾರೂ ತಿನ್ಲಿಕ್ಕೆ ಒಪ್ಪಂಗಿಲ್ಲ. ಈಗ ಅದರದೊಂದು ಸ್ಪೆಷಲ್ ಅಡ್ಗೆ ಮಾಡೇನಿ, ಏನ್ ಮಾಡೇನಿ ಅಂತ ತೋರಿಸ್ತೀನಿ ಬರ್ರಿ. ಈಗ ಮೊದ್ಲ ಒಗ್ಗರಣೆ ಅವಲಕ್ಕಿನ ಕಟರ್ ಒಳಗ ಒಂದ್ಸಲಿ ಈ ರೀತಿ ಸಣ್ಣ ಮಾಡ್ಕೊಂಡು ತಕೊಂಡ್ಬಿಟ್ಟೇನಿ, ನುಚ್ಚಂಗ ಆಗಿರ್ಬೇಕದು. ಇದ್ರೊಳಗ ನಾನು ಆಲೂಗಡ್ಡೆ ಹಾಕಿದ್ದೆ, ಸ್ವೀಟ್ ಕಾರ್ನ್ ಹಾಕಿದ್ದೆ. ಈಗ ಬೇಬಿ ಕಾರ್ನು ಆ ಕಟರ್ ಒಳಗೆ ಹಾಕಿ ತಕೊಂಡೇನಿ, ಕ್ಯಾಬೇಜನ್ನ ಕಟರ್ನಾಗ ಹಾಕಿ ತಕೊಂಡೇನಿ. ಆಮೇಲೆ ಗಜ್ರಿ ತಗೊಂಡೇನ್ರಿ. ಎಲ್ಲ ಗಜ್ರಿ ಒಂದ್ ತಗೊಂಡೇನಿ, ಬೇಬಿ ಕಾರ್ನ್ ಮೂರಿದ್ದು ಅವನ್ ತಗೊಂಡೇನಿ, ಕ್ಯಾಬೇಜ್ ಒಂದ್ ಸ್ವಲ್ಪ ತಗೊಂಡೇನಿ. ಇವನ್ನೆಲ್ಲ ಆ ಕಟರ್ ಒಂದ್ ನನ್ನ ಹತ್ರದಲ್ಲ ಅದ್ರೊಳಗ ಕಟ್ ಮಾಡಿ ತಕ್ಕೊಂಡ್ಬಿಟ್ಟೇನಿ. ಅದನ್ನೀಗೆಲ್ಲ ಒಂದ್ ಕಡೆ ಪಾತ್ರೆಗೆ ಹಾಕೊಳ್ಳೋಣಂತ. ಈಗ ಅದಕ್ಕೊಂದ್ ಸ್ವಲ್ಪ ಹಸಿ ಕೊಬ್ಬರಿ ಹಾಕೊಂಡ್ರಿ, ಕೊತ್ತಂಬರಿ ಹಾಕೋಣ. ಸ್ವಲ್ಪ ರುಚಿಯಾಗಿ ಮಾಡಿ ಕೊಟ್ರೆ ನೀವು ಅದ ರೆಸಿಪಿನ ಡಿಫ್ರೆಂಟ್ ಆಗಿ ಮಾಡಿದ್ರೆ ಹೆಂಗ್ ತಿಂತಾರ ನೋಡ್ರಿ. ಆಮೇಲೆ ಅರಿಶಿನ ಒಂದ್ ಸ್ವಲ್ಪ ಹಾಕಿದೆ, ಹಿಂಗ್ ಒಂದ್ ಸ್ವಲ್ಪ ಹಾಕಿದೆ, ಟೇಸ್ಟ್ ಚಲೋ ಬರ್ಲಿ ಅಂತ. ಈಗ ಅದಕ್ಕೆ ಖಾರ ಪುಡಿ ಹಾಕ್ಲಿಕತ್ತೇನೆ, ರುಚಿಗೆ ತಕ್ಕಷ್ಟು ಖಾರ ಪುಡಿ. ಆಮೇಲೆ ಜೀರಿಗೆ ಹಾಕಿದೆ ಒಂದ್ ಎರಡು ಸ್ಪೂನ್ ಅಷ್ಟು. ಎಳ್ಳು ಹಾಕಿದೆ ರೀ, ಎಳ್ಳು ಹಾಕಿದ್ರೆ ಟೇಸ್ಟಿ ಆಗ್ತದ ಅಂತ ಹೇಳಿ. ಆಮೇಲೆ ಚಿರೋಟಿ ರವೆ ಹಾಕಿನಿ, ಒಂದ್ ಬಟ್ಲ ತಗೊಂಡಿದ್ದೆ, ಅರ್ಧ ಹಾಕಿದೆ. ಆಮೇಲೆ ಇನ್ನೊಂದ್ ಸ್ವಲ್ಪ ಹಾಕೋಣಂತ ನೋಡ್ಕೊಂಡು ಕನ್ಸಿಸ್ಟೆನ್ಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಚಾಟ್ ಮಸಾಲ ಹಾಕೇನ್ರಿ. ಹಾಕಿ ಇದನ್ನೊಂದ್ ಸ್ವಲ್ಪ ಚಂದಾಗಿ ಫಸ್ಟ್ ಕಲಸ್ಕೊಂಡ್ಬಿಡೋಣಂತ. ಆಮೇಲೆ ನೋಡಿ ನಮ್ಗೆ ಎಷ್ಟ್ ಬೇಕೋ ಅಷ್ಟು ನೀರು ಹಾಕೋಬಹುದು. ಇದು ಕಲ್ಸೋ ತನಕ ಈ ವಿಡಿಯೋ ನಿಮ್ಗೆ ಹೆಂಗ್ ಅನಿಸ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗ ನೋಟಿಫಿಕೇಶನ್ ಬರ್ತದ. ನನ್ನ ಪ್ಲೇ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಈಗ ನೋಡ್ರಿ, ಇಷ್ಟೆಲ್ಲ ಹೇಳೋದ್ರಾಗ ನಾನು ಕಲ್ಸ್ಕೊಂಡ್ಬಿಟ್ಟೆ ಆ ಮಸಾಲೆ. ಆದ್ರೆ ನನಗ ಪಲ್ಯ ಪ್ರಮಾಣ ಜಾಸ್ತಿ ಅನಿಸ್ತಂತ ಹೇಳಿ ಇನ್ನೊಂದ್ ಸ್ವಲ್ಪ ಚಿರೋಟಿ ರವೆ ಹಾಕಿದೆ. ಈಗ ಇದಕ್ಕೆ ಕಡ್ಲಿ ಹಿಟ್ಟು ಹಂಗೇನ್ ಹಾಕೋದು ಬ್ಯಾಡ್ರಿ, ಯಾಕಂದ್ರ ಅವಲಕ್ಕಿ ಇರ್ತದ. ಆಮೇಲೆ ಒಂದ್ ಸ್ವಲ್ಪ ಚಿರೋಟಿ ರವೆ ಹಾಕ್ಬಿಟ್ರೆ ಬೈಂಡ್ ಆಗ್ತದ್ರಿ. ಈಗ ನೋಡ್ರಿ, ಒಗ್ಗರಣೆ ಅವಲಕ್ಕಿ ಅಥವಾ ಉಪ್ಪಿಟ್ಟು ಒಮ್ಮೆ ತಿನ್ನೋದ ಒಲ್ಲೆ ಅಂತಿರ್ತಾರ ಅಂತದ್ ಮತ್ತ್ ಅದನ್ನ ಅದನ್ನ ತಿನ್ನಂದ್ರ ಒಪ್ಪಂಗೆ ಇಲ್ಲ. ಅವಾಗ ಈ ಟೈಪ್ ರೆಸಿಪಿ ಮಾಡ್ಕೊಟ್ಬಿಟ್ವಿ ಅಂದ್ರ ಗೊತ್ತೇ ಆಗಂಗಿಲ್ಲ ಅವ್ರಿಗೆ ನಾವ್ ಇದ್ರೊಳಗ ಏನ್ ಹಾಕಿವಂತ. ಸೊ ಅದನ್ನೇನ್ ಮಾಡ್ದೆ, ಉರುಳಿ ಮಾಡಿ ರೆಡಿ ಇಟ್ಕೊಂಡಿದ್ದೆ. ಹಂಚ್ ಕಾಯ್ಲಿಕ್ಕಿಟ್ಟೆ. ನಾನ್ ಡೈರೆಕ್ಟ್ ಹಾಕ್ಲಿಕತ್ತೇನ್ರಿ, ಹಂಚ್ ಮೇಲೆ ಪ್ರೆಸ್ ಮಾಡ್ಲಿಕತ್ತೇನಿ. ಈಗ ನಿಮಗ್ ಹಿಂಗ್ ಬೇಡ ಅಂದ್ರೆ ನೀವು ಬಟರ್ ಪೇಪರು ಮೇಲೆ ಹಾಕಿ ಪ್ರೆಸ್ ಮಾಡಿ ಇದ್ ಮೇಲೆ ಹಾಕ್ಬೋದು. ಇದೇನ್ರಿ, ನಾನು ತಾಳಿಪಟ್ ಕಟ್ಟೆ ದೊಡ್ಡದ್ ಹಚ್ಚಿಲ್ಲ, ಮಿನಿ ತಾಳಿಪಟ್ಟಿದೆ. ಹಂಗಾಗಿ ನೋಡ್ರಿ ಅಲ್ಲೇ ಹಚ್ಚಲಿಕತ್ತೇನಿ. ಕೆಳಗೊಂಚೂರು ಎಣ್ಣೆ ಹಾಕಿದೆ. ಆಮೇಲೆ ಇದು ಕೈ ನೀರ್ ಮಾಡ್ಕೊಂಡ್ ಮಾಡ್ಕೊಂಡ್ ಒತ್ಲಿಕತ್ತೇನ್ರಿ. ಅಂದ್ರೆ ಏನಾಗ್ತದ, ನಮಗ ಕೈಗ ಬಿಸಿ ಹತ್ತಂಗಿಲ್ಲ.
ಒಂದ್ ಸ್ವಲ್ಪ ಕೈಗೆ ನೀರ್ ಹಚ್ಚೋದು, ಮತ್ತೆ ಪ್ರೆಸ್ ಮಾಡೋದು, ಈ ಟೈಪ್ ಮಾಡ್ತಾ ಮಾಡ್ತಾ ಹೋಗೀನಿ ನೋಡ್ರಿ. ಎಷ್ಟು ಮಸ್ತ್ ಆಗ್ತಾವ್ರಿ ಇವ್ ಹೇಳ್ತೀನಿ. ಬಾಯಾಗಿಟ್ರ ಕರ್ಗೋಂಗಾಗಿದ್ದು ರೀ, ಗೊತ್ತೇ ಆಗ್ಲಿಲ್ಲ ನಾವು ಅವಲಕ್ಕಿ ಮಾಡೇವಂತ ಹೇಳಿದ. ನೀವೇನಾದ್ರೂ ಹಿಂಗ ಒಗ್ಗರಣೆ ಅವಲಕ್ಕಿ ಉಳ್ದಿತ್ತಪ್ಪ ಅಂತಂದ್ರ ಈ ಟೈಪ್ ಮಾಡ್ಕೋಬಹುದು ನೋಡ್ರಿ, ಸೂಪರ್ ಆಗ್ತದ. ಕಟ್ಲೆಟ್ ಮಾಡ್ಬೋದಾಗಿತ್ರಿ, ಆದ್ರ ಮೊನ್ನೆ ನಾನು ಕಟ್ಲೆಟ್ ಮಾಡಿದ್ನಲ್ಲ, ಹಂಗಾಗಿ ಅದೇ ಅದೇ ಐಟಮ್ಸ್ ಮಾಡಿದ್ರ ಬ್ಯಾಡ ಅಂತಾರ. ಹಂಗಾಗಿ ಏನಾದ್ರೂ ಡಿಫ್ರೆಂಟ್ ಆಗಿರ್ಬೇಕು. ಆಮೇಲೆ ನಾನ್ ನಿಮಗಾದ್ರೂ ಒಂದು ಡಿಫ್ರೆಂಟ್ ತೋರಿಸ್ಬೇಕಲ್ರಿ, ಟೇಸ್ಟಿ ಆಗು ಇರ್ಬೇಕ, ಲೆಸ್ ಆಯಿಲ್ ಇರ್ಬೇಕ, ಪೌಷ್ಟಿಕಾಂಶದಿಂದ ತುಂಬಿದ್ ಇರ್ಬೇಕು ಯಾವ್ದ ರೆಸಿಪಿ ಆತ. ಅದಕ್ಕಂತ ಹೇಳಿ ಈಗ ಇದನ್ ಮಾಡಿದ್ದೆ, ಭಾರಿ ಮಸ್ತ್ ಆಗಿತ್ರಿ ಇದು. ನೆಕ್ಸ್ಟ್ ಡೇ ಎರಡು ಉಳ್ದಿದ್ವು ರೀ ಇವು, ಈ ರೀತಿ ಮಾಡಿದ್ದು. ಅದು ಕೂಡ ಎಷ್ಟು ಟೇಸ್ಟಿ ಆಗಿತ್ರಿ, ಭಾಳ ಚಲೋ ಆಗಿದ್ವು ನೋಡ್ರಿ. ಒಂದ್ ಮೈ ಬೇಯಿಸ್ಬೇಕ್ರಿ, ಒಂದ್ ಎರಡ್ ನಿಮಿಷ ಬಿಟ್ಟು ಮೀಡಿಯಂ ಫ್ಲೇಮ್ನಾಗೆ ಮಾಡ್ಕೋತ ಹೋಗೋಣಂತ, ಇನ್ನೊಂದ್ ಮೈ ಮತ್ತೆ ಬೇಯಿಸೋಣಂತ. ಇದಕ್ಕ ಕಾಂಬಿನೇಷನ್ ನಾನು ಬರೇ ಮೊಸರು ತಗೊಂಡೇನ್ರಿ. ನೀವು ಬೇಕಾದ್ರೆ ಇದಕ್ಕ ಕೊಬ್ಬರಿ ಚಟ್ನಿ ತಗೋಬಹುದು, ಇಲ್ಲ ಪುದೀನಾ ಚಟ್ನಿ ಕೂಡ ಇದಕ್ಕ ಕಾಂಬಿನೇಷನ್ ಮಾಡ್ಕೊಂಡ್ ತಗೋಬಹುದು. ಈಗ ನಾನೇನೋ ವಿಡಿಯೋ ಮಾಡ್ಲಿಕತ್ತೀನಿ ಅನ್ನೋದಕ್ಕ ಒಗ್ಗರಣೆ ಅವಲಕ್ಕಿ ಹಾಕಿನಿ ಇದ್ರೊಳಗ ಅಂತ ಹೇಳಿ ನಿಮಗ ಹೇಳಿದೆ. ತಿನ್ನೋ ಮುಂದ ಗೊತ್ತಾಗಂಗಿಲ್ರಿ ಇದು, ಇದ್ರೊಳಗ ಒಗ್ಗರಣೆ ಅವಲಕ್ಕಿ ಅದ ಅನ್ನೋದು, ಅಷ್ಟು ಮಸ್ತ್ ಆಗ್ತದ್ರಿ ನೋಡ್ರಿ. ನನ್ ಮಗಳ್ ಮುಟ್ಲಿಕತ್ತಾಳ, ನೀ ಇಷ್ಟು ಬಿಸಿದ ಹಂಚ ಮೇಲೆ ಹೆಂಗ ನೀನ್ ಡೈರೆಕ್ಟ್ ಒತ್ಲಿಗತ್ತಿ ಅಂತ ಅನ್ಲಿಕತ್ತಿಲ್ಲಕಿ. ಅದಕ್ಕ ಬಾ ನಿನಗೂ ತೋರಿಸ್ತೀನಿ ಅಂತ ಹೇಳಿ ಸ್ವಲ್ಪ ಪ್ರೆಸ್ ಮಾಡಿ ನೋಡಂದೆ. ಪ್ರೆಸ್ ಮಾಡಿ ನೋಡಿದ್ಲು, ಹಾ ಭಾಳ ಬಿಸಿ ಇಲ್ಲಮ್ಮ ಇದು ಅಂದ್ಲಕಿ. ಸೊ ಅದ ರೀತಿ ನೋಡ್ರಿ ಎಲ್ಲಾ ಹೆಂಗ್ ಮಾಡಿ ತಕೊಳಿಕತ್ತೇನಂತ, ಭಾರಿ ಮಸ್ತ್ ಆಗ್ತಾವ್ರಿ ಇವ. ಈ ಕಡೆ ನಿಪ್ಪಟ್ ಸೈಜು ಎಲ್ಲ, ತಾಳಿಪಟ್ ಸೈಜು ಎಲ್ಲ, ಇನ್ನೊಂದ್ ಸ್ವಲ್ಪ ಮೀಡಿಯಂ ಸೈಜ್ ತಗೊಂಡೇನಿ ಎರಡರ ನಡು. ಸೊ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಮಿನಿ ತಾಳಿಪಟ್ಟು. ಹೆಂಗ್ ಅನಿಸ್ತು ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗ ನೋಟಿಫಿಕೇಶನ್ ಬರ್ತದ. ನೆನ್ನಪ್ಲೆ ಕಮೆಂಟ್ ಮಾಡ್ರಿ. ನೀವ್ ಯಾರ್ಯಾರು ಮಾಡ್ತಿದ್ದೀರಲ್ಲ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ನನಗ ಸ್ಫೂರ್ತಿ ಸಿಗ್ತದ. ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿ ಮೊಸರು ತಗೊಂಡೆ. ಮೊಸರ್ ಮೇಲೆ ಒಂಚೂರ್ ಖಾರ ಪುಡಿ, ಒಂಚೂರ್ ಜೀರಿಗೆ ಪುಡಿ, ಉಪ್ಪು ಹಾಕಿ ಸರ್ವ್ ಮಾಡಿದ್ದೀನಿ. ಮತ್ತೆ ಸಿಗ್ತೇನೆ.